ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ತಿರುಪತಿ ಒಳಗೆ ಕೊಡುವಂಥ ಪ್ರಸಾದ ಮನೆಯೊಳಗೆ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಟು ಒಂದು ಎರಡು ಸ್ಪೂನಷ್ಟು ಅನ್ನ ಇದು ಎಣ್ಣೆ ಹಾಕ್ಕೊತಾ ಇದ್ದೀನಿ. ತಿರುಪತಿಯೊಳಗೆ ಕೊಡುವಂಥ ಪ್ರಸಾದ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ಪುಳಿಯೋಗರೆ. ಈ ಸ್ಪೂನ್ ಒಳಗಡೆ ಎಲ್ಲ ಅಳತೆ ತೋರಿಸ್ತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಕಾಳುಮೆಣಸು, ಒಂದು ಕಾಲಷ್ಟು ಒಂದು ಕಾಲಷ್ಟು ಇದು ಮೆಂತೆ, ಎರಡು ಸ್ಪೂನಷ್ಟು ಜೀರಿಗೆ, ನಾಲ್ಕು ಸ್ಪೂನಷ್ಟು ಧನಿಯಾ ಕಾಳು. ಖಾರಕ್ಕೆ ಗುಂಡೂರು ಮೆಣಸಿಲ್ಲಂದರೆ ಈ ಮೆಣಸು ಹಾಕ್ಕೊಬೋದು. ಆಮೇಲೆ ಬೇಡಿಗೆ ಮೆಣಸು ಒಂದು ಆರು. ಇದನ್ನ ಘಮ ಬರಗಂಟ ಚೆನ್ನಾಗಿ ಹುರ್ಕೊಬೇಕಾಗ್ತೈತೆ. ಇದು ತಿರುಪತಿ ದೇವಸ್ಥಾನ ಪ್ರಸಾದ. ಮೇಲೆ ಕೋಟೆ ರಂಗನಾಥ ಸ್ವಾಮಿ ಪ್ರಸಾದ ನಾನು ಮಾಡಿ ಹಾಕಿದ್ದೀನಿ. ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ತಿದ್ದೆ. ಇದಕ್ಕೆ ಆ ಥರದ್ದು ಏನೂ ಇಲ್ಲ, ಕಡಲೆಬೇಳೆ ಉದ್ದಿನಬೇಳೆ ಇಲ್ಲ. ಇದು ಒಂದು ಟೇಸ್ಟ್ ಆಗಿರ್ತೈತೆ ನೋಡಿ. ಸ್ವಲ್ಪ ಹಿಂಗೆ ಹಾಕ್ಕೊಬೇಕಾಗ್ತೈತೆ, ಒಂದು ಕಾಲು ಸ್ಪೂನಷ್ಟು. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಒಳ್ಳೆ ಘಮ ಬಂದಿದೆ. ಈಗ ಗ್ಯಾಸ್ ಆಫ್ ಮಾಡಿ ಹಾರ್ಬಿಟ್ಮೇಲೆ ಇದನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ನೋಡಿ, ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಚಿ ಅದೇ ಬಾಣಲಿ ಇಟ್ಟಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಕಾಲು ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊತೀನಿ. ಕಡಿಮೆ ಉರಿಯೊಳಗೆ ಒಂಚೂರು ಹುರ್ಕೊಳ್ಳೋಣ. ಒಂದು ಎರಡು ಸ್ಪೂನು ಕಡಲೆಬೇಳೆ ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊತೀನಿ. ಒಂದು ಸ್ಪೂನ್ ಸಾಸಿವೆ ಹಾಕ್ಕೊತೀನಿ. ಮೀಡಿಯಮ್ ಉರಿಯೊಳಗೆ ಮೆತ್ತಗೆ ಹುರ್ಕೊಳ್ಳೋಣ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಸ್ವಲ್ಪ ಬ್ಯಾಡಿಗೆ ಮೆಣಸು ಹಾಕ್ಕೊತೀನಿ. ನಾನು ಆವಾಗಲೇ ಪುಳಿಯೋಗರೆ ಪುಳಿಯೋಗರೆ ಪೌಡ್ರ್ ಮಾಡುವಾಗ ಒಂಚೂರು ಕರಿಬೇವು ಹಾಕ್ಬೇಕಾಗಿತ್ತು, ಹಾಕಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ, ಸಾರಿ. ಒಂದು ಒಂದೇ ಒಂದು ಇದು ಹಾಕ್ಬೇಕು, ಸ್ವಲ್ಪ ಒಂದು ಕಡ್ಡಿಯಷ್ಟು ಕರಿಬೇವು ಅದಕ್ಕೆ ಹಾಕ್ಕೊಂಡು ಹುರಿದ್ರೆ ಚೆನ್ನಾಗಿರ್ತೈತೆ. ನೋಡಿ, ಚೆನ್ನಾಗಿ ಹುರಿದಿದೆ. ನೋಡಿ, ಪರ್ಫೆಕ್ಟಾಗಿ ಎಲ್ಲ ಹುರ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ನೋಡಿ, ಈ ಸ್ಪೂನ್ ಒಳಗಡೆ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಬಿಟ್ಮೇಲೆ ಸ್ವಲ್ಪ ಹುರ್ಕೊಬೇಕಾಗ್ತೈತೆ. ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ತುರಿದ್ಬಿಟ್ಟು. ಬೇಕಂದ್ರೆ ಹಾಕ್ಕೊಂಡ್ರೆ, ಇಲ್ಲ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಆದರೆ ಬಾಯಿ ಬಾಯಿಗೆ ಸಿಕ್ಕಾಗ ಚೆನ್ನಾಗಿರ್ತೈತೆ ತಿನ್ನಾಗ. ನಾಲ್ಕು ಸ್ಪೂನಷ್ಟು ಪುಳಿಯೋಗರೆ ಪೌಡ್ರ್ ಹಾಕ್ಕೊತೀನಿ. ಮೂರು ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ಕೊತೀನಿ. ಒಂದು ನಿಂಬೆ ಸೈಜ್ದು ಹುಣಸೆಹಣ್ಣ ನಾನು ಆವಾಗಲೇ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದು ಹಾಕ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡೋಣ. ಈಗ ನಾವು ಹುಣಸೆ ಹಣ್ಣು ಮತ್ತು ಬೆಲ್ಲ, ಉಪ್ಪು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಕೊತೀನಿ, ಟೇಸ್ಟ್ಗೆ ಎಷ್ಟು ಬೇಕಷ್ಟು. ಚೆನ್ನಾಗೆ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊತಾ ಇದೆ, ಗೊತ್ತಾಗ್ತಿದೆಯಲ್ಲ, ಒಳ್ಳೆ ಘಮ ಬರ್ತಿದೆ. ಈಗ ಅನ್ನ ಹಾಕಿ ಮಿಕ್ಸ್ ಮಾಡೋಣ.
ಇಷ್ಟು ಮಸಾಲೆ ಮಿಕ್ಕಿದೆ ನೋಡಿ. ನೆಕ್ಸ್ಟ್ ಟೈಮ್ ನೀವು ಇಷ್ಟೇ ಅನ್ನಕ್ಕೆ ನೀವು ಮಾಡ್ಕೊಬೋದು, ಒಂದು ಅರ್ಧ ಕೆ ಜಿ ಅನ್ನಕ್ಕೆ. ಈಗ ಅನ್ನ ಹಾಕ್ಕೊಂಬಿಡೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಗೊಜ್ಜಿಕ್ಕೂ ಅನ್ನಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತೀರಾ ನಾನು ಉದ್ರುದ್ರಾಗೂ ಮಾಡಲ್ಲ, ತೀರಾ ಮೆತ್ತಗೂ ಮಾಡಲ್ಲ ನಾನು. ಕೆಲವರು ಉದ್ರುದ್ರಾಗ ಮಾಡ್ಕೊತಾರೆ, ನಾನು ಸ್ವಲ್ಪ ಬೇಯಿಸ್ತೀನಿ ಅನ್ನನ. ಹಾಗಂದರೆ ತೀರಾ ಗಂಜಿ ಗಂಜಿ ಅಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಇನ್ನೂ ಬೇಕಂದರೆ ಸ್ವಲ್ಪ ಗೊಜ್ಜು ನಾನು ಇಷ್ಟು ಮಿಕ್ಸಿದ್ದೀನಿ, ಇನ್ನೂ ಬೇಕಂದರೆ ಹಾಕ್ಕೊಬೋದು. ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ತಿರುಪತಿ ಒಳಗೆ ಪ್ರಸಾದ ಸಿಕ್ಕಂಥ ಪ್ರಸಾದ ನಾನು ಯಾವ ರೀತಿ ಮಾಡಿದ್ದಂತ. ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.